Hi fam, good morning. ಏನಪ್ಪ ಬೆಳಗ್ಗೆ ಎದ್ಬಿಟ್ಟು ಮೊಬೈಲ್ ಹಿಡ್ಕೊಬಿಟ್ಟಿದ್ದಾನೆ ಅಂತ ನೋಡ್ತಾ ಇರಾ? ಏನಿಲ್ಲ, ಇನ್ಸ್ಟಾಗ್ರಾಮಲ್ಲಿ ಹಂಗೆ ಎಷ್ಟೋ ಜನ ಮೆಸೇಜ್ ಮಾಡ್ತಾಯಿದ್ರಿ, ಬ್ರೋ ಡೈಲಿ ವ್ಲಾಗ್ ಮಾಡಿ, ಡೈಲಿ ವ್ಲಾಗ್ ಮಾಡಿ ಅಂತ. ಸೊ ಹಂಗಾಗಿ ಡೈಲಿ ವ್ಲಾಗ್ ಅಂತೂ ಮಾಡೋಕ್ಕಾಗಲ್ಲ, ಒನ್ ಡೇ ಬಿಟ್ಟು ಒನ್ ಡೇ mini vlog ಥರ ಅಪ್ಲೋಡ್ ಮಾಡೋಣ ಅಂತ ಅಂದ್ಕೊಂಡು ಡಿಸೈಡ್ ಆಗಿದ್ದೀನಿ. ನಿಮ್ಮ ಸಪೋರ್ಟ್ ಯಾವಾಗಲೂ ಹಿಂಗೆ ಇರುತ್ತೆ ಅನ್ಕೋತೀನಿ. ಹಂಗೆ ಬೆಳಗ್ಗೆನೆ ಸೂರ್ಯನ ನೋಡಿಕೊಂಡು ಹಂಗೆ ಮನೆ ಹತ್ರ ಹೋಗೋಣ ಅಂತ ಅಂದ್ಬಿಟ್ಟು ಹೋಗ್ತಾ ಇದ್ದೀನಿ. ಮನೆ ಅಂತ ಅಂದರೆ ಎಲ್ಲಿದ್ದೆ ಅಂತ ಅಂದ್ಕೊಂಡಿರ್ಬೋದು. ಏನಿಲ್ಲ, ನಿನ್ನೆ ನೈಟ್ ಶಿವು ಅವ್ರ ಮನೇಲಿ ಆಲ್ಟ್ ಆಗಿದೆ. ಸೊ ಹಂಗಾಗಿ ಮನೆಗೆ ಹೋಗ್ತಾ ಇದ್ದೀನಿ, ಜಿಮ್ಗೆ ಹೋಗ್ಬೇಕಲ್ಲ ಅಂತ ಹುಡ್ಕೊಂಡು. ಎಲ್ಲಿರುವೆ ಮನವ ಕಾಣುವ ರೂಪಸಿಯೇ ಅಂತ ಅಂದಿದ ತಕ್ಷಣ ನನ್ನ ಡಾರ್ಲಿಂಗು ಕಾರ್ ಸ್ಟಾರ್ಟ್ ಮಾಡಿ ತುಂಬ ದಿವಸ ಆಗಿತ್ತು. ಸೊ ಹಂಗಾಗಿ ಕಾರ್ ಸ್ಟಾರ್ಟ್ ಮಾಡೋಣ ಅಂತ ಅಂದ್ಬಿಟ್ಟು ಬಂದೆ. ಹಂಗೆ ನಮ್ಮ ಬಾಸು ಗಣೇಶನ ಹತ್ರ ಕೈ ಮುಕ್ಕೊಂಡು ಕಾರ್ನ ಸ್ಟಾರ್ಟ್ ಮಾಡಿಕೊಂಡು ಕೂತಿದ್ದೆ. ಹಂಗೆ ಹಂಗೆ ನನ್ನ ಮಚ್ಚ ಬಂದ. ಯಾರು ಅಂತ ಅಂದ್ಬಿಟ್ಟು ನೋಡ್ತಾ ಇರಾ, ನನ್ನ ಕ್ಲಾಸ್ಮೇಟು, ನನ್ನ ಕುಚಿಕೋ, ನನ್ನ ಚಡ್ಡಿ ದೋಸ್ತ್, ನನ್ನ ಜಿಮ್ ಪಾರ್ಟ್ನರ್ ಎಲ್ಲ ಇವನೇ. ಯಾವುದೋ ಫೋನ್ ಬೇರೆ ತಗೊಬಂದಿದ್ದ, ತೋರಿಸ್ತಾ ಇದ್ದ. ಫೋನ್ನ ನೋಡಿಕೊಂಡು ಹಂಗೆ ಜಿಮ್ಗೆ ಹೋಗ್ತಾ ಮಾತಾಡ್ಕೊಂಡು ತರಲೆ ಮಾಡ್ಕೊಂಡು ಹೋಗ್ತಾ ಇದ್ದೋ. ಡೈಲಿ ಜಿಮ್ಗೆ ಹೋಗೋ ಟೈಮಲ್ಲಿ ನಮ್ಮ ದೊಡ್ಡ ಬಾಸ್ ಅಂತೂ ಕಾಣಿಸೇ ಕಾಣಿಸ್ತಾರೆ. ಹಂಗೆ ಕೈ ಮುಕ್ಕೊಂಡು ನಮ್ಮ ಬಾಸ್ ಹತ್ರ ಆಶೀರ್ವಾದ ತಗೊಂಡು. ಸೊ ಅಲ್ಲಿಂದ ಬಂದು ನಾನು ವೇಟ್ ಚೆಕ್ ಮಾಡಿದೆ, 67 kg ಇದ್ದೆ. ನನಗೆ ಸ್ವಲ್ಪ ಬೇಜಾರಾಯಿತು. ಆಮೇಲೆ ನೋಡಿದ್ರೆ ನನ್ನ ಬಾಡಿ ಎಲ್ಲ ಫುಲ್ಲು ವೀಕಾಗಿ ಹೋಗ್ಬಿಟ್ಟಿತ್ತು. ನಮ್ಮ ಜಿಮ್ ಕೋಚರಂತೂ ಬೈತಾಯಿದ್ರು, 3 ದಿವಸ ಬರ್ತೀಯಾ, ಒಂದು ತಿಂಗಳು ರಜಾ ಹಾಕ್ತೀಯಾ, ಹಂಗೆ ಹಿಂಗೆ ಅಂತ ಅಂದ್ಕೊಂಡು ಅಂತ. ಸೊ ಅದನ್ನೆಲ್ಲ ಕೇಳಿಸ್ಕೊಂಡು ನನಗೆ ಸ್ವಲ್ಪ ಈ ಸಲ ಫುಲ್ಲು ಇಂಟ್ರೆಸ್ಟ್ ಕೊಟ್ಟು ಮಾಡಲೇಬೇಕು ಅಂತ ಅನಿಸ್ತು. ಅದಕ್ಕೆ ಫಿಕ್ಸ್ ಆಗಿ ಕಟ್ಟಿಂಗೇ ಮಾಡಿಸ್ಬಾರ್ದು ನಾನು, ದಪ್ಪ ಆಗೋವರೆಗೂ ಸೈಜ್ ಆಗೋವರೆಗೂ ಅಂತ ಅಂದ್ಕೊಂಡು.
ಅಣ್ಣ ತಿರುಗ್ರಿ ಅಣ್ಣ.
ಇವ್ರು ಯಾರು ಅಂತ ನೋಡ್ತಾ ಇರಾ, ಇವರೇ ನಮ್ಮ ಜಿಮ್ ಕೋಚರ್ ಮಮತೇಶ್ ಅಂತ ಅಂದ್ಬಿಟ್ಟು.
ಅಷ್ಟೇ.
ಇವನು ನನ್ನ ಮಚ್ಚನೂ ಆಗಲೇ ಹೇಳ್ನಲ್ಲ, ಹಂಗೆ ಬ್ಯಾಕಿಗೆ ವರ್ಕೌಟ್ ಮಾಡಿಕೊಂಡು. ಸೊ ಹಂಗೆ ಅಲ್ಲಿಂದ ಇಲ್ಲಿಗೆ ಬಂದರೆ ಇವ್ರು ಫುಲ್ಲು ಟಯರ್ಡ್ ಆಗ್ಬಿಟ್ಟು ಕುತ್ಕೊಬಿಟ್ಟಿದ್ರು. ನಾನು ಹಂಗೆ ರೋಡಲ್ಲಿ ಹುಚ್ಚುನ್ ಥರ ವೀಡಿಯೋ ಮಾಡ್ತಾಯಿದ್ದೆ. ಇವರೆಲ್ಲ ಈ ಸೈಡಿಗೆ ಬಾ, ಸೈಡಿಗೆ ಬಾ, ಗಾಡಿ ಬರುತ್ತೆ ಹಂಗೆ ಹಿಂಗೆ ಅಂತೆಲ್ಲ ಅಂತಾಯಿದ್ರು. ಸೊ ಹಂಗಿಂದ ಅವ್ರ ಮನೆಗೆ ಹೋಗಿ ಒಂದು ರೀಲ್ಸ್ ಮಾಡಿಕೊಂಡು ರೀಲ್ಸ್ನ ಇನ್ಸ್ಟಾಗ್ರಾಮಲ್ಲಿ ಅಪ್ಲೋಡ್ ಮಾಡಿದ್ದೀನಿ. ಯಾರಾದರೂ ನೋಡಿಲ್ಲ ಅಂದರೆ ಇನ್ಸ್ಟಾಗ್ರಾಮಲ್ಲಿ ಹೋಗಿ Santhu_fox ಅಂತ ಸರ್ಚ್ ಮಾಡಿ ಬರುತ್ತೆ. ಲೈಕ್ ಮಾಡಿ, ಹಂಗೆ ಶೇರ್ ಮಾಡಿ. ಅಲ್ಲಿಂದ ಬರ್ತಾ ನಮ್ಮ ಮನೆಗೆ ಬಂದು ತಿರ್ಗಾ ನನ್ನ ವ್ಲಾಗ್ನ ಎಂಡ್ ಮಾಡ್ತಾಯಿನಿ. I mean mini ವ್ಲಾಗ್ನ ಎಂಡ್ ಮಾಡ್ತಾಯಿದ್ದೀನಿ ಒಳ್ಳೆ ನೇಚರ್ ಜೊತೆ. Love you all, bye.